ಆ ಟ್ರೋಲ್ ಹಿಂದೆ ಒಂದು ಕಹಾನಿ ಇದೆ ಗೊತ್ತಾ?
ಹಾಂ, ಏನು
ಅವ್ರ ಹತ್ರ ಕೇಳಿ.
ಯಾವ ಕಹಾನಿ?
ಯಾವ ಕಹಾನಿ? ನೀವು ನಿಮ್ಮ ಮನೇಲಿ ದೇವ್ರ ಮನೇಲಿ ಏನು ಇಟ್ಟಿದ್ದೀರಾ ಫೋಟೋನ ಹೇಳಿ ಅವರಿಗೆ. ಪಾಪ ನಿಮಗೆ ಗೊತ್ತಿಲ್ಲದೇನೆ ಅವರೊಂದು ಫೋಟೋ ಇಟ್ಟಿದ್ದಾರೆ ಗೊತ್ತಾ?
ಏ ಅದೆಲ್ಲ ಕಣಮ್ಮ, ನಾನು ನಿಂಗೆ ಹೇಳಲಿಲ್ವಾ? ಈಗ ನಾವು ಮನೇಲಿ ಊರಲ್ಲಿ ಒಂದು ಕಡೆ ಹಂದಿ ಫೋಟೋ ಮತ್ತು ಇನ್ನೊಂದು ಕಡೆ ನಿನ್ನ ಫೋಟೋ, ಮಧ್ಯದಲ್ಲಿ ನಾನು. ಅಂದರೆ ಹಂದಿ ಫೋಟೋ ನೀನು ಮತ್ತು ಮಧ್ಯದಲ್ಲಿ ನಾನು. ಯಾಕೆ ಇಡಬೇಕು ಅಂದರೆ ನಮಗೆ ಯಾವುದೇ ರೀತಿ ಕಷ್ಟ ಬರಲ್ಲ ಕೇಳು. ಅದಕ್ಕೆ ಒಂದು ಫ್ರೇಮ್ ಮಾಡಿ ಇಡ್ತಾಯಿದ್ದೀನಿ.
ಹ್ಞೂ
ಹಂದಿ ಬಂದ್ಬಿಟ್ಟು ವರಹ ರೂಪ, ವಿಷ್ಣು ಸ್ವರೂಪ ಅಲ್ವಾ?
ಹ್ಞೂ ಹ್ಞೂ ಹ್ಞೂ
ಗೊತ್ತಿದ್ದಿಟ್ರೋ ಗೊತ್ತಿಲ್ಲದೆ ಕರೀತಾ ಇದ್ದಾರೋ.
ಹ್ಞೂ
ವರಾಹ ರೂಪಂಗೆ ನನ್ನ ಹೆಂಡ್ತಿನ ಕಂಪೇರ್ ಮಾಡ್ತಾಯಿದ್ರು ಅಂದರೆ ವಿಷ್ಣು ಆಶೀರ್ವಾದ ಸಿಕ್ಬಿಡ್ತಲ್ಲ, ಭಗವಂತನ ಆಶೀರ್ವಾದ ಸಿಕ್ಕಿದೆಯಲ್ಲ.
ಹ್ಞೂ ಹ್ಞೂ ಹ್ಞೂ
ಸೊ ಹಂಗಾಗಿ ಆ ಭಗವಂತ ಸದಾ ನನ್ನ ಮನೇಲಿ ಬೆಳಗಲಿ, ನಮ್ಮಿಬ್ರನ್ನು ಇನ್ನೂ ದೊಡ್ಡ ಮಟ್ಟಕ್ಕೆ ಕರ್ಕೊಂಡೋಗ್ಲಿ ಅನ್ನೋದು ನನ್ನ ಆಸೆ ಅಷ್ಟೇ.
ಹ್ಞೂ ಅಂದರೆ ನೀವೇ ದೇವತೆ ಅಂತ ದೇವ್ರ ಮನೇಲಿ ಫೋಟೋ ಇಟ್ಟಿದ್ದೀವಿ ಅಂತ ಹೇಳ್ತವ್ರೆ. ಅಂದರೆ ಆ ಕಂಪ್ಯಾರಿಸನಲ್ಲಿ ಅವ್ರು
ಹೇಳ್ತಾವ್ರೆ,
ಅಲ್ಲ
ಹೇಳ್ತಿದ್ದಾರೆ, ಅವ್ರು ಹೇಳ್ತಿದ್ದಾರೆ. ಹಾಂ ಹಾಂ
ಹೇಳ್ತಿದ್ದಾರೆ ಅಷ್ಟೇ. ಇಲ್ಲ ಇಟ್ಟಿಲ್ಲ ಇನ್ನೂ, ಹೇಳ್ತಿದ್ದಾರೆ.
ಇಡ್ತೀವಿ ಮೇಡಮ್, ದೇವರಣೆ ಆ ಫೋಟೋನ.
ಕಂಪ್ಲೇಂಟ್ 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 sir. ಹಾಂ
ಯಾಕೆ ಅಂದರೆ ಸೀಸನ್ 11 ಅಂದ ತಕ್ಷಣವೇ ಇತಿಹಾಸದ ಪುಟಗಳನ್ನು ತೆಗೆದು ನೋಡಿದ್ರೆ ಒಂದು ಮಾನಸ, ಇನ್ನೊಂದು ತುಕಾಲಿ ಸಂತು ಬಂದೇ ಬರ್ತಾರೆ ನೆನಪಿಗೆ.
ಹಾಂ ಹ್ಞೂ ಹಾಂ ಹ್ಞೂ
10, 11ರಲ್ಲಿ ಎಕ್ಸ್ಪೆಷಲಿ 11 ಅಂದ ತಕ್ಷಣವೇ ಮಾನಸ ಬರ್ತಾರೆ, ಅದ್ರ ಜೊತೆ ಹಂದಿನೂ ಬರುತ್ತೆ.
ಹ್ಞೂ ಓಕೆ ಓಕೆ ಹಾಂ ಓಕೆ ಓಕೆ.
11ರ ಇತಿಹಾಸದಲ್ಲಿ ಹಂದಿನೂ ಬರುತ್ತೆ. ಹಂದಿ ಸಿಕ್ಕಾಪಟ್ಟೆ ಪಾಪ್ಯುಲರ್ ಆಗ್ತಾಯಿದೆ ನನ್ನ ಹೆಂಡತಿ ಜೊತೆನೆ. ಸೊ ಅವೆರಡೂ 11 ಬಿಗ್ ಬಾಸ್ ಸೀಸನ್ 11 ಹಾಕ್ಬಿಟ್ಟು ಒಂದು ಕಡೆ.
ಹಾಂ ವರಹ ಆ್ಯಂಡ್ ಮಾನಸಂಗೆ ತುಂಬ ಫೇಮಸ್ ಆಗ್ತಾ ಇದ್ದಾರೆ. ಮಾನಸ ಅವರ ಜೊತೆ ವರಹ ಫೇಮಸ್ ಆಗ್ತಾ ಇದ್ದಾರೆ.
ಹೌದು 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 ಹೌದು, ಭಾರಿ ಭಾರಿ ನನಗೆ ಗೌರವ ಇದೆ ಮೇಡಮ್.
ಅಲ್ಲ ಮಾನಸ್ ಅವರೇ, ಪಾಪ ಇಷ್ಟೆಲ್ಲ ನಿಮ್ಮ ಯಜಮಾನ್ರು ಹೇಳ್ತಿದಾರಲ್ಲ, ಒಂದು ಸ್ವಲ್ಪ ಹತ್ತಿಸ್ತಿದ್ದಾರೆ, ಆದರೆ ಒಂದು ಸ್ವಲ್ಪ ಜೆನ್ಯೂನ್ ಆಗಿ
ಹಾಂ
ಏ ಮೇಡಮ್, ನಾನು
ಹೇಳ್ತಿದ್ದಾರೆ.
ಹೌದು.
ಸರ್ ಸುಮ್ಮನೆ ಇರ್ಬೇಕು,
ಇಲ್ಲ ಇಲ್ಲ, ಅಯ್ಯಯ್ಯೋ
ಸುಮ್ಮನೆ ಒಂದು ನಿಮಿಷ, ಒಂದು ನಿಮಿಷ.
ಸುಮ್ಮನೆ ಇರ್ಬೇಕು ಇವರ ಆನರ್, ಸುಮ್ಮನೆ ಇರಬೇಕು,
ಮೇಡಮ್, ನಿಮ್ಮ ದಮ್ಮೆ ಅಂತ ನಾನು ಹತ್ಸಲ್ಲ. ಅಯ್ಯಯ್ಯೋ, ಈ ಮೇಡಮ್ಮು ಯಾಕೋ ನನ್ನ ಕಾಲನ್ನ ಎಳೆಯ
ಹಾಂ,
ಸುಮ್ಮನೆ ಇರಬೇಕು ಆಯ್ತಾ?
ಕೂರಿಸ್ಕೊಂಡವ್ರೆ.
ಸರಿ, ಏನು ಅನಿಸ್ತಿದ ಮೇಡಮ್?
ಅದೇ ನೀವೇ ಹೇಳಿದ್ರಲ್ಲ ಸ್ವಲ್ಪ ಹತ್ತಿಸ್ತಿದ್ದಾರೆ, ಇನ್ನೊಂದು ಸ್ವಲ್ಪ ಕರೆಕ್ಟಾಗೆ ಮಾತಾಡ್ತಿದ್ದಾರೆ.
ಹ್ಞೂ
ನನಗೆ ಗೊತ್ತಿರೋದ್ರಿಂದ 4 ವರ್ಷದಿಂದ ನಾನು ಸಂತನ್ ನೋಡಿರೋದ್ರಿಂದ ನನಗಿದೇನು ಈ ಮಾತುಗಳೆಲ್ಲ ಹೊಸ್ತಲ್ಲ, ಇದ್ರಿಗಿಂತ ಜಾಸ್ತಿನೂ ಹೊತ್ಸಿದ್ದಾನೆ ಮದುವೆದ ಹೊಸ್ತ್ರಲ್ಲಿ.
ಹ್ಞೂ ಅವಾಗವಾಗ ಹತ್ತಿಸ್ತಾನೆ ಇರ್ತಾರೆ ಸ್ವಲ್ಪ.
ಓಹ್, ಆವಾಗವಾಗೇನು ಯಾವಾಗಲೂ ಹತ್ತಿಸ್ತಾ ಇರ್ತಾರೆ.
ಹಾಂ
ಒಂದು ಪ್ರೋಗ್ರಾಮು ಶೋಗೆ ಹೋಗ್ಬೇಕು ಅಂದಾಗೆಲ್ಲ ಹತ್ತಿಸ್ತಾ ಇರ್ತಾರೆ ಈ ಥರ.
ಹಾಂ
ಏ ನೀನು ಹೋಗ್ಬೇಕನ್ನವ, ನೀನು ಬಂದರೆ ಎಲ್ಲ ಕಿರ್ಚಾಡೋದು, ಯಾರು ಕಿರ್ಚಾಡೋದು, ಸಂತನು ಹೋದರೆ ಕಿರ್ಚಾಡೋದು. ಬಟ್ ನನ್ನನ್ನು ಉಬ್ಬಿಸ್ಕೊಂಡು ಕರ್ಕೊ ಹೋಗ್ಬೇಕು, ಯಾಕಂದ್ರೆ ಇಬ್ಬರು ಹೋಗ್ತೀವಿ ಅಂತ ಹೇಳ್ಬಿಟ್ಟಿರ್ತೀವಲ್ಲ.
ನಿಜ ಹೇಳು, ನಿಜ ಹೇಳು.
ಏ
ಇವತ್ತು ಸರ್ಕಲ್ ಇನ್ಸ್ಪೆಕ್ಟ್ರ್ ಹುಡಿಕೊಂಬಂದಿದ್ರು ಇನ್ವಿಟೇಷನ್ ಕಾರ್ಡ್ ಕೊಡೋಕ್ಕೆ.
ಹಾಂ,
ಯಾರಿಗೆ ಯಾರನ್ನ ಹುಡಿಕೊಂಬಂದಿದ್ರು ನಿನ್ನೆ ತಾನೆ. ಮತ್ತು ಮೇಡಮ್ ನಿಜವಾಗ್ಲೂ ಮೇಡಮ್, ಅವರು ಯಾವ ಪಾಪ ಅವರು ಲೇಡೀಸು ಸರ್ಕಲ್ ಇನ್ಸ್ಪೆಕ್ಟರ್ ನಮ್ಮ ಕಾಮಾಕ್ಷಿ ಪಾಳ್ಯದವರು.
ಹಾಂ
ಸೊ ಅವರು ಈಗ ಜಾಯ್ನ್ ಆಗಿರೋದು. ಅವ್ರ ಮದುವೆ ಇದೆ ಯಾವಾಗ, ನೆಕ್ಸ್ಟ್ ಮಂತ್ 16th 17th.
ಅಲ್ಲ, ಅವರು ಪಾಪ ನಿಮ್ಗೆ ಇನ್ವೈಟ್ ಮಾಡಕ್ಕೆ ಬಂದಿದ್ದಾರೆ, ನೀವು ಹಿಂಗೆ ಮಾಡೋದು ತುಕಾಲಿ ಅವ್ರಿಗೆ ಹಿಂಗೆ ಹೇಳೋದ?
ಯಾಕೆ?
ಏನು
ಅವ್ರು ನೋಡಿ ನಿಮ್ಮ ಬಗ್ಗೆ ಹೇಳ್ತಾರೆ ಅಷ್ಟೊಂದು.
ಏ ಮೇಡಮ್ ಹಂಗಲ್ಲ, ಅವ್ರು ಹುಡಿಕೊಂಡು ಬಂದಿದ್ದಾರೆ ಮೇಡಮ್.
ಹಾಂ ಹಾಂ
ಇಲ್ಲ ಮಾನಸ ಬರಬೇಕು, ಮಾನಸ ಅವ್ರ ದೊಡ್ಡ ಫ್ಯಾನ್ ನಾನು, ಬರಲಿ ದಯವಿಟ್ಟು ಬರಬೇಕು ಅಂತ ಅವ್ರ ಮನೆಗೆ ಬಂದು ಇನ್ವಿಟೇಷನ್ ಕಾರ್ಡ್ ಕೊಟ್ಟೋಗಿದ್ದಾರೆ.
ಹಾಂ ನೋಡಿ ಎಷ್ಟು ಫೇಮಸ್ ಆಗಿದ್ದೀರ ಅಂತ ಅವ್ರು ಹೇಳ್ತಿದ್ದಾರೆ.
ನನಗೆ ಬೇಜಾರು ಯಾಕೆ ಅಕ್ಕ, ನಂಗೆ ಬೇಜಾರು ಯಾಕಾಗಲಿಲ್ಲ ಗೊತ್ತಾ ಈ ಟ್ರೋಲ್ಗಳೆಲ್ಲ ನೋಡಿ?
ಹ್ಮ್.
ಅದ್ರಗಿಂತ 10ರಷ್ಟು ಟ್ರೋಲ್ ನನ್ನ ಗಂಡನೇ ಮಾಡಿದ್ದಾರೆ ಮನೇಲಿ.
ಹೌದಾ?
ಓ ಇದ್ರ ಎಂಥ ಇವೆಂಥ ಟ್ರೋಲ್, ಇದ್ರಿಗಿಂತ ಜಾಸ್ತಿನೇ ಮಾಡಿದ್ದಾರೆ.
ಆಮೇಲೆ ಮೇಡಮ್ ಇನ್ನೊಂದು ಕಾಮಿಡಿ ಕೇಳಿ,
ಎಷ್ಟು ರೇಗಿಸ್ತಾರೆ, ಎಷ್ಟು ನಾನು ಇದು
ಹಾ
ಇವಳು
ಮಾಡ್ತಾರೆ ಅಂತ ನನಗೆ ಗೊತ್ತು. ಹಂಗಿರೋದ್ರೆ ಅದೇನು ಹೊಸ್ತಲ್ಲ.
ಮೊಬೈಲೆಲ್ಲ ನೋಡಾದ್ಮೇಲೆ, ಟ್ರೋಲೆಲ್ಲ ನೋಡಾದ್ಮೇಲೆ ಇವಳು ನನ್ನ ಹತ್ರ ಬಂದು ಏನಂದ್ಲು ಹೇಳಿ, ಇನ್ಮೇಲಿಂದ ನಾನು ಹಂದಿ ಆಯಿತಾ ಅಂತ, ಇನ್ಮೇಲೆ ನಾನು ಹಂದಿ ಅಂತ ಹಿಂಗೆ ಬರ್ತಾಯಿದ್ಲು.
ಹಾ.
ಅದಕ್ಕೆ ನಾನು ಹೇಳಿದೆ, ಆಯಿತು ಇನ್ಮೇಲಿಂದ ನಾನು ಹೆಗ್ಗಣ ಆಯಿತಾ, ಹಂದಿ ಹೆಗ್ಗಣ ಪೇರ್ ತುಂಬ ಚೆನ್ನಾಗಿದೆ ಬಿಡು ಅಂತ.
ಅಂದರೆ ನಾನು ಬೇಜಾರಾಗ್ಬಿಟ್ಟು ನಾನು ಇನ್ಮೇಲೆ ಒಂದಿನ ಅಂತ ಕೇಳಿದ್ನಲ್ಲ, ಅದಕ್ಕೆ ಅವರು ಆಯಿತು ಬಿಡು ನೀನು ಹಂದಿ ನಾನು ಹೆಗ್ಗಣ, ಸರಿ ಆಯ್ತದಲ್ಲ ಜೋಡಿ ಅಂತ.
ಈಗ ಇಬ್ರು ಅದನ್ನೇ ಕರ್ಕೊಂತೀರಾ? ಏ ಹಾ ಯಜ್ಞ ಅಂತ ನೀವು ಏ ಹೌದು.
ಆ ಕರಿಯೋದ್ರಲ್ಲಿ ತಪ್ಪೇನಿದೆ ಮೇಡಮ್, ಪ್ರೀತಿ ಅಷ್ಟೇ
ಎಲ್ಲ ಥರನೂ ಕರೆದಿದ್ದೀವಿ. ಅದೇ ಯಾಕೆ ಮೇಡಮ್ ಇವಾಗ ಇದಿರ್ಬೋದು ಹಂದಿ ಅಂತ ನಾವು ಕರೆದಿದ್ದೀವಿ ಮನೇಲಿ, ಏ ಹಂದಿ ಬಾ ಅಂತಲೂ ಕರೆದಿದ್ದೀವಿ.
ಹ್ಮ್ ಹ್ಮ್
ಇವಾಗ ಇವ್ರು ಅಂತಿದ್ದಾರೆ, ಬಟ್ ಫಸ್ಟೇ ಅನ್ನಿಸ್ಕೊಂಡಿದ್ದೀನಿ ಈ ಮಾತನ್ನ.
ಹ್ಮ್.
ಬಟ್ ಇವ್ರು ಒಂದು ಸ್ವಲ್ಪ ಎಕ್ಸ್ಟ್ರೀಮ್ ಲೆವೆಲ್ಗೆ ತಗೊಂಡು ಹೋಗ್ಬಿಟ್ಟು ಅದು ಫೋಟೋಗಳೆಲ್ಲನೂ ಹಾಕಿ ತಿನ್ನೋದು ಆಕ್ಳಿಸೋದು ಇದೆಲ್ಲನೂ ಹಾಕಿದ್ರಲ್ಲ, ಅದು ಅಷ್ಟೇ.
ಮೇಡಮ್. ನೋಡಿ ಹೆಂಗಿದೆ ಅಂತ, ಹಂದಿ ಮಾನಸ
ಹಿಂಗೆ ಹಂದಿ ಸಂತೋಷ
ಅಲ್ವಾ, ಹೆಂಗಿದೆ ಹೆಸರು?
ನನ್ನ ಮಾತ್ರ ಅಂತೀಯಾ?
<laughs>
ಏ ಹಂಗಲ್ಲಮ್ಮ, ನಾನು ಹೇಳ್ತಾರೆ ಸುಮ್ಮನೆ, ಒಂದು ಪಾಪ್ಯುಲಾರಿಟಿಗೆ ಒಂದು ಹೆಸರಿರಲಿ.
ಹಾಂ ಹಾಂ
ಅಲ್ಲ, ನಾನು ಆಯ್ತು ನಿಮ್ಮಿಬ್ರಿಗೂ ನಿಮಗೆ ಹೇಳ್ಕೊಡ್ತೀನಿ. ನಾವು ಇವತ್ತು ಒಂದು ಸ್ವಲ್ಪ ಮ್ಯಾಕ್ಸ್ ಅಂತ ಮ್ಯಾಚ್ ಫಿಕ್ಸಿಂಗ್ ಮಾಡ್ಕೊಳ್ಳೋಣ,
ಅಮ್ಮ
ಹ್ಞೂ
ಆಯ್ತಾ?
ಹಾಂ,
ಅವರು ನಿಮ್ಗೆ ಹಂದಿ ಅಂದರೆ ನೀವು ಮುಳ್ಳಂದಿ ಅಂತ.
ಏ ಬೇಡ ಬೇಡ, ನನಗೆ ಯಾಕೆ ಅಂದರೆ ಆಕೆ ಅನ್ನೋಕ್ಕೆ ಸಾಧ್ಯ ಇಲ್ಲ.
ಯಾಕೆ ಮುಳ್ಳಂದಿ ಅನ್ಬೋದಲ್ಲ?
ಅಲ್ಲಮ್ಮ, ಹೆಗ್ಗಣ ಅಂದಿದ್ದಲ್ಲ, ಇನ್ನೇನು ಬೇಕು?
ಹಾಂ, ಇಲ್ಲ ಮುಳ್ಳಂದಿ ಚೆನ್ನಾಗಿರುತ್ತೆ.
ಏ ಇಲ್ಲ ಇಲ್ಲ ಇಲ್ಲ, ಹಾ ಹೌದು,
ಹೆಗ್ಣಕ್ಕಿಂತ ಮುಳ್ಳಂದಿ ಸ್ವಲ್ಪ ಗಾತ್ರದಲ್ಲಿ ದೊಡ್ಡದಲ್ಲ, ನಿನ್ನ ಥರನೇ ಇರುತ್ತೆ.
ಹೌದಾ,
ಹಾಂ, ಮ್ಯಾಚ್ ಆಗುತ್ತೆ.
ಹಾ ಸೂಪರ.
ಓಕೆ ಡನ್. ಇದನ್ನು ಬಿಟ್ಟು ಮೇಡಮ್ ಮುಂದಕ್ಕೆ ಹೋಗೋಣ ಮೇಡಮ್.
<laughs>
ಮುಂದಕ್ಕೆ.
<laughs>